ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಕೇಶ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತು ಹಲಸಿನಕಾಯಿಯಿಂದ ಮಾಡೋವಂಥ ಚೋಚೋ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಹಲಸಿನಕಾಯಿನ ಮೊದಲಿಗೆ ತೊಗೊಂಡಿದ್ದೀನಿ, ಅದಕ್ಕೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಾಗೆ ಹಲಸಿನಕಾಯಿನ ರುಬ್ಕೊಬರ್ಬೇಕು, ಮಿಕ್ಸಿಲಿ ರುಬ್ಕೊಬರೋಣ ಬನ್ನಿ. ಹಲಸಿನಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಎರಡು ಭಾಗ ಮಾಡಿ ಬೇಕಾದ್ರೂ ಮಿಕ್ಸಿಲಿ ರುಬ್ಕೋಬೋದು. ಇವಾಗ ಇದನ್ನು ರುಬ್ಕೊಬರೋಣ. ನೋಡಿ ಫ್ರೆಂಡ್ಸ್, ಈ ಥರ ನುಣ್ಣಗೆ ರುಬ್ಕೊಬಂದಿದ್ದೀನಿ. ನೀರೇನು ಹಾಕಿಲ್ಲ ನಾನು, ನೀರೇನು ಹಾಕೋ ಆಗಿಲ್ಲ. ಆ ನೀರಿದ್ರೇ ಇದನ್ನು ರುಬ್ಕೊಬರ್ಬೋದು. ಮೊದಲಾಗಿ ನಾನು ರುಬ್ಕೊಂಡಿರೋಂಥ ಹಲಸಿನಕಾಯಿನ ನಾನು ಇದರೊಳಗೆ ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ತೊಗೊಂಡಿದ್ನಲ್ಲ, ಅದನ್ನು ಇದರಲ್ಲೇ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಚಿಲ್ಲಿ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಶುಂಠಿ ಪೇಸ್ಟು, ಅರ್ಧ ಟೀ ಸ್ಪೂನಷ್ಟು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಬೆಳ್ಳುಳ್ಳಿ ಪೇಸ್ಟು. ಯಾಕಂದರೆ ಇದು ಬೇಗ ಜೀರ್ಣ ಆಗಲ್ವಲ್ಲ ಹಲಸಿನಕಾಯಿ, ಅದಕ್ಕೋಸ್ಕರ ಇದು ಹಾಕಿದ್ರೆ ಜೀರ್ಣನೂ ಆಗುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ. ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ಬೇಕಾದರೆ ಅವಶ್ಯಕತೆ ಇದ್ದರೆ ಮಾತ್ರ ನೀರನ್ನ ಯೂಸ್ ಮಾಡಿ, ಇಲ್ಲಾಂದರೆ ಬೇಡ. ನೋಡಿ, ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅದೇ ಸಾಕು ನನಗೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೊಂದು ಹತ್ತು ನಿಮಿಷ ಹೀಗೆ ಇರಲಿ. ಇದರಲ್ಲಿ ನಾವು ಚಕ್ಲಿ ಮಾಡ್ಕೋಬೋದು, ಚೋಚ ಮಾಡ್ಕೋಬೋದು. ನಿಮಗೆ ಯಾವ್ದು ಇಷ್ಟನೋ ಅದನ್ನು ನಾವು ಇದರಲ್ಲಿ ಮಾಡ್ಕೋಬೋದು. ನಾನು ಇದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಚಕ್ಲಿ ಮಾಡ್ಕೊಳೋ ಇದಕ್ಕೆ ನಾನು ಹಾಕೋತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕಾದರೂ ಮಾಡ್ಕೋಬೋದು, ಚೋಚ ಥರನೂ ಮಾಡ್ಕೋಬೋದು, ಚಕ್ಲಿ ಥರ ಮಾಡ್ಕೋಬೋದು, ಯಾವ ರೀತಿ ಬೇಕಾದರೂ ಇದನ್ನು ಮಾಡ್ಕೋಬೋದು. ಅಲ್ಲಿ ಎಣ್ಣೆ ಇಟ್ಟು ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಕಾದಿರೋ ಎಣ್ಣೆಗೆ ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್ ರೆಸಿಪಿ ಇದು. ಈಗ ಆಗಿದೆ ನೋಡಿ, ತಗೋತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡೋವಂಥ ಮುರುಕು ಬಗ್ಗೆ ತೋರಿಸಿದ್ದೀನಿ. ತುಂಬ ಸೂಪರಾಗಿ, ತುಂಬ ರುಚಿ ರುಚಿಯಾಗಿ ತುಂಬ ಚೆನ್ನಾಗಾಗಿದೆ. ಹಲಸಿನಕಾಯಿಂದ ಏನೇನು ವೆರೈಟಿ ಮಾಡ್ಬೋದು ಅನ್ನೋದನ್ನು ನಾನಿನ್ನೂ ಒಳ್ಳೆ ರೆಸಿಪಿಗಳನ್ನು ತೊಗೊಂಡು ನಿಮ್ಮ ಮುಂದೆ ತೋರಿಸ್ತೀನಿ.
ಯಾಕಂದರೆ ಇದು ಹಲಸಿನಕಾಯಿಲಿ ನಾವು ನಮಗೆ ಗೊತ್ತಿಲ್ಲದಂಥ ಬೇಜಾನ್ ವೆರೈಟಿಗಳಿರ್ತವೆ. ಅದರಲ್ಲಿ ನನಗೆ ಗೊತ್ತಿರೋ ವೆರೈಟಿಗಳನ್ನ ನಾನು ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ನಾನು ಉಪ್ಪು ಹಾಕೋದನ್ನು ನಿಮಗೆ ತೋರಿಸಿಲ್ಲ, ದಯವಿಟ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಿಮಗೆ ನಮ್ಮ ವೀಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಲೈಕ್ ಮಾಡಿದಾಗ ಪಕ್ಕದಲ್ಲೇ ಸಬ್ಸ್ಕ್ರೈಬ್ ಅಂತಿರುತ್ತೆ, ಸಬ್ಸ್ಕ್ರೈಬ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಬೆಲ್ ಅಂತ ಒಂದು ಬೆಲ್ ಬಟನ್ಗೆ ನೀವು ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೊಂದು ದಯವಿಟ್ಟು ಒಂದು ಟಚ್ ಮಾಡಿ. ನಿಮಗೆ ನಮ್ಮ ವೀಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆ ಇರಲಿ. ನಾನು ನಿಮ್ಮ ರಕೇಶ್. Thank you, ಧನ್ಯವಾದಗಳು, ಬಾಯ್.